MANTRALAYA Yativara ಈ ಹೆಸರು ಕೇಳಿದ ಕೂಡಲೇ ರೋಮಾಂಚನ ಆಗುತ್ತೆ. ಯಾಕೆಂದರೆ MANTRALAYA ಅನ್ನೋ ಪದದಲ್ಲೇ ಆ ಶಕ್ತಿ ಇದೆ. ನಮ್ಮ ಮಧುಸೂದನ್ ಅವರು ನಡೆಸ್ಕೊಡುವಂಥ MANTRALAYA Yativara ಯೂಟ್ಯೂಬ್ ಚಾನಲ್ನ ನೀವೆಲ್ಲ ನೋಡೋ ಹಾಗೆ ನಾನು ನೋಡ್ತೀನಿ. ಅವರು ಹೇಳುವ ರಾಯರ ಮಹಿಮೆಯ ಕಥೆಗಳಿರ್ಬೋದು, ರಾಯರ ಪೂಜಾ ವಿಧಾನಗಳಿರ್ಬೋದು, ಇವೆಲ್ಲವನ್ನ ಕೇಳ್ತಾ ಇದ್ರೆ ತಕ್ಷಣ ನಾನು ರಾಯರ ದರ್ಶನ ಮಾಡೋಕ್ಕೆ MANTRALAYAಕ್ಕೆ ಹೋಗ್ಬಿಡ್ಬೇಕು ಅನಿಸುತ್ತೆ. ನೋಡಿ, ನೀವು ಯಾರಾದರೂ ಈ MANTRALAYA Yativara ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಕೇಳ್ಕೊತೀನಿ. ಇದೇ ತಿಂಗಳ 12ನೇ ತಾರೀಕು ರಾಯರ ಆರಾಧನೆಯ ಉತ್ತರಾರಾಧನೆಯ ದಿನ ಮಧುಸೂದನ್ ಅವರು ನಮ್ಮ ಬೊಂಬಾಟ ಭೋಜನ ಕಾರ್ಯಕ್ರಮಕ್ಕೆ ಬರ್ತಾರೆ. ಆ ಕಾರ್ಯಕ್ರಮದಲ್ಲಿ ಅವರು ರಾಯರ ಮಹಿಮೆ ಬಗ್ಗೆ ನಮಗೆ ತಿಳಿಸ್ಕೊಡ್ತಾರೆ. ಅಷ್ಟೇ ಅಲ್ಲ, ರಾಯರಿಗೆ ಮಾಡಬೇಕಾದಂಥ ವಿಶೇಷ ನೈವೇದ್ಯವನ್ನು ಸ್ವತಃ ಮಾಡಿ ತೋರಿಸ್ತಾರೆ. ನೀವೆಲ್ಲರೂ ತಪ್ಪದೆ ರಾಯರ ಉತ್ತರಾರಾಧನೆ ದಿವಸ ಅಂದರೆ ಇದೇ ತಿಂಗಳ 12ನೇ ತಾರೀಕು ತಪ್ಪದೆ ನಮ್ಮ ಬೊಂಬಾಟ್ ಭೋಜನ ಕಾರ್ಯಕ್ರಮವನ್ನು ನೋಡಬೇಕು ಅಂತ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. MANTRALAYA Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಹತ್ತಿರ ಬರ್ತಾ ಇದೆ. ವರಮಹಾಲಕ್ಷ್ಮಿ ಅಂತಂದ್ರೆ ಹೆಣ್ಣು ಮಕ್ಕಳು ಅತ್ಯಂತ ಸಂಭ್ರಮದಿಂದ ಆಚರಿಸುವಂತಹ ಹಬ್ಬ ಅಲ್ವಾ? ಈ ವರಮಹಾಲಕ್ಷ್ಮಿ ಹಬ್ಬದ ದಿವಸ ನೀವು ನಿಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿಗೆ ಹೇಗೆ ಅಲಂಕಾರ ಮಾಡಬೇಕು, ಏನೆಲ್ಲ ಸಿದ್ಧತೆಗಳನ್ನ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ವಿಶೇಷವಾದಂಥ ಮಾಹಿತಿಯನ್ನ ಒಬ್ಬ ವಿಶೇಷವಾದಂಥ ಅತಿಥಿಗಳು ನಿಮಗೆ ತಿಳಿಸ್ಕೊಡ್ತಾರೆ. ಜೊತೆಗೆ ಇವತ್ತಿನ ಸಂಚಿಕೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೆಂಗಳೂರಿನ ಬಸವನಗುಡಿಯಲ್ಲಿರುವಂತಹ ನಾಕೋಡ ಜ್ಯುವೆಲರ್ಸ್ನಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಾನೆ ವೈವಿಧ್ಯಮಯವಾದಂತಹ ಬೆಳ್ಳಿಯ ಮುಖವಾಡಗಳು ಬಂದಿದೆಯಂತೆ. ಅದರ ಬಗ್ಗೆ ಮಾಹಿತಿಯನ್ನ ನಾಕೋಡ ಜ್ಯುವೆಲರ್ಸ್ನ ಮಾಲೀಕರು ನಿಮಗೆ ತಿಳಿಸ್ಕೊಡ್ತಾರೆ. ಹಾಗೇನೆ ವರಮಹಾಲಕ್ಷ್ಮಿ ಹಬ್ಬ ಅಂತಂದ್ರೆ ಹೆಣ್ಣು ಮಕ್ಕಳು ರೇಷ್ಮೆ ಸೀರೆಗಳನ್ನ ಖರೀದಿ ಮಾಡದೇ ಇದ್ರೆ ಆಗತ್ತಾ? ಇವತ್ತಿನ ಸಂಚಿಕೆಯಲ್ಲಿ ಬೆಂಗಳೂರಿನ ತಾಂಡವ ಮೊದಲಿಯಾರ್ನಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಾನೆ ವೈವಿಧ್ಯಮಯವಾದಂತಹ ರೇಷ್ಮೆ ಸೀರೆಗಳು ಬಂದಿದೆಯಂತೆ. ಅದರ ಬಗ್ಗೆ ಮಾಹಿತಿಯನ್ನ ತಾಂಡವ ಮೊದಲಿಯಾರ್ನ ಮಾಲೀಕರಾದಂಥ ಅರುಣ್ ಅವರು ನಿಮಗೆ ತಿಳಿಸ್ಕೊಡ್ತಾರೆ. ಯಾರು ಮೊದಲನೇ ಸಲ ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋನ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೂ ಶೇರ್ ಮಾಡಿ. ಹಾಗಾದ್ರೆ ವರಮಹಾಲಕ್ಷ್ಮಿ ಹಬ್ಬದ ದಿವಸ ನೀವು ನಿಮ್ಮ ಮನೆಯಲ್ಲಿ ಹೇಗೆ ವರಮಹಾಲಕ್ಷ್ಮಿಗೆ ಅಲಂಕಾರವನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಈಗ ನಿಮಗೆ ಮಾಹಿತಿ ಕೊಡ್ತಾರೆ ಬೆಂಗಳೂರಿನ ಇವೆಂಟ್ ಡೆಕೋರೇಟರ್ ಜೊತೆಗೆ ಕಲಾವಿದೆ ಕೂಡ ಆಗಿರುವಂತಹ ಶ್ರೀಲಕ್ಷ್ಮಿ ಪ್ರಸಾದ್ ಅವರು. ಬನ್ನಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೆಲ್ಲ ತಯಾರಿ ಮಾಡ್ಕೋಬೇಕು ಅನ್ನೋದನ್ನ ಅವ್ರ ಬಾಯಲ್ಲೇ ಕೇಳೋಣ.
ಎಲ್ಲರಿಗೂ ನಮಸ್ಕಾರ.
MANTRALAYA Yativara YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಎಲ್ಲ ಹೆಣ್ಮಕ್ಳಿಗೂ ಸಂಭ್ರಮ. ಯಾಕೆ ಅಂದರೆ ವರಮಹಾಲಕ್ಷ್ಮಿ ಎಲ್ಲರಿಗೂ ಸುಖ, ಶಾಂತಿ, ಸಂಪತ್ತನ್ನು ಕೊಡುವಂತಹ ಅಧಿದೇವತೆ. ಇವತ್ತಿನ ದಿನ ವರಮಹಾಲಕ್ಷ್ಮಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಬೇಕು ಅಂದರೆ ಅದಕ್ಕೆ ಬೇಕಾದಂತಹ ಸಿದ್ಧತೆಗಳನ್ನ ಹೇಗೆ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ವರಮಹಾಲಕ್ಷ್ಮಿಯನ್ನ ನಾವು ದೇವ್ರ ಮನೆಯಲ್ಲಿ ಕೂರ್ಸೋಕ್ಕಾಗೋದಿಲ್ಲ. ಯಾಕೆಂದ್ರೆ ದೇವ್ರ ಮನೆ ಚಿಕ್ಕದಿರೋ ಕಾರಣ ಹಾಲ್ನಲ್ಲಿ ಅದಕ್ಕೆ ಅಂತಲೇ ಒಂದು ವ್ಯವಸ್ಥೆ ಮಾಡಿ ಡೆಕೋರೇಷನ್ ಮಾಡಿ ದೇವ್ರನ್ನ ಕೂಡಿಸ್ಬೇಕಾಗತ್ತೆ. ದೇವರಿಗೆ ಅಲಂಕಾರ ಮಾಡಿರೋದನ್ನ ಎಲ್ಲ ಹೆಣ್ಮಕ್ಳನ್ನು ಕರೆದು ನಾವು ಅರಿಶಿನ ಕುಂಕುಮ ಕೊಡುವಾಗ ಎಲ್ಲರೂ ಬಂದು ನಮ್ಮ ಮನೆಯ ಅಲಂಕಾರವನ್ನು ನೋಡ್ತಾರಲ್ಲ, ಅದಕ್ಕಾಗಿ ನಾವು ಹಾಲ್ನಲ್ಲಿ ಡೆಕೋರೇಷನ್ ಮಾಡಿ ದೇವಿಯನ್ನ ಕೂಡಿಸ್ತೀವಿ. ಮೊದಲಿಗೆ ನಾನು ದೇವಿಯನ್ನು ಕೂಡಿಸೋದಕ್ಕೆ ಬ್ಯಾಕ್ ಡ್ರಾಪ್ನ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಮ್ಮ ಮನೆಯಲ್ಲಿದ್ದಂತಹ ಸ್ಟ್ಯಾಂಡ್ನ ಉಪಯೋಗಿಸಿ ನಾನು ಅದಕ್ಕೆ ಬಿಳಿ ಬಟ್ಟೆಯನ್ನು ಬ್ಯಾಕ್ ಡ್ರಾಪ್ ಥರ ಉಪಯೋಗಿಸ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಈ ಹೂವಿಂದ ಅಲಂಕಾರ ಮಾಡಿದ್ದೀನಿ. ಹಾಗೆ ನೀವು ಕೂಡ ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಥರದ ಬಟ್ಟೆಯನ್ನು ತಗೊಂಡು ಕಾಂಬಿನೇಷನ್ ಮಾಡಿ ಬ್ಯಾಕ್ ಡ್ರಾಪ್ ಥರ ಉಪಯೋಗಿಸಿ ಅದಕ್ಕೆ ಹೂವಿನಿಂದ ಅಲಂಕಾರ ಮಾಡಬಹುದು. ವರಮಹಾಲಕ್ಷ್ಮಿಯನ್ನು ಕೂಡಿಸೋದಕ್ಕೆ ಒಂದು ಪೀಠ ಬೇಕಾಗತ್ತೆ. ನಾನಿಲ್ಲಿ ಒಂದು ರೊಟ್ಟಿನ ಬಾಕ್ಸ್ನ ತಗೊಂಡು ಅದಕ್ಕೆ ವೆಲ್ವೆಟ್ ಕ್ಲಾತ್ನ ಹಾಕಿ ಈ ಲೇಸ್ನೆಲ್ಲ ಹಾಕಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಇದೇ ರೀತಿ ಪೀಠವನ್ನು ರೆಡಿ ಮಾಡ್ಕೊಳ್ಳಿ. ಈಗ ರೆಡಿಯಾಗಿರುವಂತಹ ಈ ಪೀಠನ ನಾನು ಬ್ಯಾಕ್ ಡ್ರಾಪ್ನ ಮುಂಭಾಗದಲ್ಲಿ ಇಟ್ಕೊಳ್ತಾ ಇದ್ದೀನಿ. ಇದರ ಮಧ್ಯದಲ್ಲಿ ನೀವು ಕರೆಕ್ಟಾಗಿ ನೋಡ್ಕೊಂಡು ಇಟ್ಕೊಳ್ಬೇಕು. ವರಮಹಾಲಕ್ಷ್ಮಿಯನ್ನು ಕೂಡಿಸೋದಕ್ಕೆ ನಮಗೆ ಮೊದಲಿಗೆ ಕಲಶವನ್ನು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ನಾನು ನಮ್ಮ ಮನೆಯಲ್ಲಿ ಬೆಳ್ಳಿ ಬಿಂದಿಗೆಯಲ್ಲೇ ದೇವಿಯನ್ನು ಕೂಡಿಸೋದು. ಇದನ್ನು ನಾನು ಬೆಂಗಳೂರಿನ DVG ರೋಡ್ನಲ್ಲಿರುವಂತಹ ನಾಕೋಡ ಜ್ಯುವೆಲ್ಸ್ನಿಂದ ಇದನ್ನು ಖರೀದಿ ಮಾಡಿ ತಂದಿದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಪೂಜೆಗೆ ಬಳಸುವಂತಹ ಬಿಂದಿಗೆಯಲ್ಲಿ ಕಲಶವನ್ನು ಪ್ರತಿಷ್ಠಾಪನೆ ಮಾಡಿ. ವರಮಹಾಲಕ್ಷ್ಮಿ ಕಲಶಕ್ಕೆ ನೀರು ಹಾಕ್ಕೊಳ್ಬಾರ್ದು, ಅಕ್ಕಿಯನ್ನು ಹಾಕ್ಕೊಳ್ಬೇಕು. ಯಾಕೆ ಅಂದರೆ ಅಕ್ಕಿ ಅಭಿವೃದ್ಧಿಯ ಸಂಕೇತ. ನಾನೀಗ ಕಲಶಕ್ಕೆ 5 ಬಟ್ಲು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. 5 ಬಟ್ಟಲು ಅಕ್ಕಿಯನ್ನು ಕಲಶಕ್ಕೆ ಹಾಕಿದ ಮೇಲೆ ಒಂದು ಹಿಡಿಯಷ್ಟು ಉತ್ತುತ್ತೆಯನ್ನು ಕಲಶಕ್ಕೆ ಹಾಕಬೇಕು. ಉತ್ತುತ್ತೆಯ ನಂತರ ಒಂದು ಹಿಡಿಯಷ್ಟು ಬಾದಾಮಿಯನ್ನು ಕಲಶಕ್ಕೆ ಹಾಕಬೇಕು. ಒಂದು ಹಿಡಿಯಷ್ಟು ಒಣದ್ರಾಕ್ಷಿಯನ್ನು ಕಲಶಕ್ಕೆ ಹಾಕಬೇಕು. ಕೊನೆಯದಾಗಿ ಒಂದು ಹಿಡಿಯಷ್ಟು ಗೋಡಂಬಿಯನ್ನು ಕಲಶಕ್ಕೆ ಹಾಕ್ಕೊಳ್ಬೇಕು. ನೀವು ಕಲಶಕ್ಕೆ ಇಟ್ಕೊಂಡಿರೋಂತಹ ಬಿಂದಿಗೆಯ ಅಳತೆಗೆ ಸರಿಯಾಗಿ ಒಂದು ತೆಂಗಿನಕಾಯಿನ ತಗೊಂಡು ಇದಕ್ಕೆ ಈ ರೀತಿ ಪೂರ್ತಿ ಅರಿಶಿನವನ್ನು ಹಚ್ಕೊಂಡು ಇಟ್ಕೊಳ್ಬೇಕು. ಮತ್ತೆ ಅದನ್ನು ಕಲಶದ ಮೇಲೆ ಹೀಗಿಡಬೇಕು. ಕಲಶಕ್ಕೆ ತೆಂಗಿನಕಾಯಿ ಕರೆಕ್ಟಾಗಿ ಕೂತ್ಕೊಳ್ಬೇಕು, ಅಲ್ಲಾಡಬಾರ್ದು. ಯಾಕೆಂದರೆ ಕಲಶ ಪ್ರತಿಷ್ಠಾಪನೆ ಮಾಡಿದ್ಮೇಲೆ ತೆಂಗಿನಕಾಯಿ ಆಗಲಿ ಅಥವಾ ಬಿಂದಿಗೆ ಆಗಲಿ ಅಲ್ಲಾಡದೇ ಇರೋ ಥರದಲ್ಲಿ ನಾವು ಪೊಸಿಷನಲ್ಲಿ ನೀಟಾಗಿ ಕೂಡಿಸ್ಕೊಳ್ಬೇಕಾಗತ್ತೆ. ಕಲಶಕ್ಕೆ ತೆಂಗಿನಕಾಯಿನ ಇಟ್ಮೇಲೆ ಲಕ್ಷ್ಮಿಯ ಮುಖವಾಡವನ್ನು ತೆಂಗಿನಕಾಯಿ ಮೇಲೆ ಇಡಬೇಕಾಗತ್ತೆ. ನಾನು ನಮ್ಮ ಮನೆಯಲ್ಲಿರುವಂತಹ ಬೆಳ್ಳಿ ಮುಖವಾಡವನ್ನು ಇಡ್ತಾ ಇದ್ದೇನೆ. ಇದನ್ನು ಕೂಡ ನಾನು ನಾಕೋಡ ಜ್ಯುವೆಲ್ಸಿಂದ ಖರೀದಿ ಮಾಡಿದ್ದು.
ಇದು ತೆಂಗಿನಕಾಯಿ ಮೇಲೆ ಇಟ್ಮೇಲೆ ಮುಖವಾಡ ಕದಲ್ಬಾರ್ದು ಅನ್ನೋ ಕಾರಣಕ್ಕೆ ನಾನು ಹಿಂದೆ ಈ ರೀತಿ ಕಂಬಿನ ಹಾಕಿ ಸಪೋರ್ಟ್ ತೊಗೊಂಡಿದ್ದೀನಿ. ಇದನ್ನು ನಿಧಾನವಾಗಿ ನೀವು ಕಲಶ ಕದಲ್ದೇ ಇರೋ ರೀತಿನಲ್ಲಿ ಮುಖವಾಡವನ್ನು ಈ ರೀತಿ ಫಿಕ್ಸ್ ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನಮ್ಮ ಪೂಜೆ ಎಲ್ಲ ಮುಗಿಯೋ ತನಕ ಇದು ಕದಲ್ಬಾರ್ದು. ಹಾಗಾಗಿ ನಾನು ಕಂಬಿಯನ್ನು ಹಾಕಿ ಅದಕ್ಕೆ ಸಪೋರ್ಟ್ ತೊಗೊಂಡಿದ್ದೀನಿ. ಒಂದು ವೇಳೆ ನಿಮ್ಮ ಹತ್ರ ಬೆಳ್ಳಿ ಮುಖವಾಡ ಇಲ್ಲ ಅಂತಂದರೆ ಮಾರ್ಕೆಟ್ನಲ್ಲಿ ಈ ರೀತಿ ಮುಖವಾಡಗಳು ಸಿಗುತ್ತೆ. ಇದನ್ನು ತಂದಿಟ್ಟು ನೀವು ಪೂಜೆ ಮಾಡಬಹುದು. ಈಗ ನಾನು ನಿಮಗೆ ವರಮಹಾಲಕ್ಷ್ಮಿಗೆ ಸೀರೆಯನ್ನು ಹೇಗೆ ಉಡ್ಸೋದು ಅಂತ ತೋರಿಸ್ಕೊಡ್ತೀನಿ. ನಾವು ಮಾಮೂಲಿ ಉಟ್ಕೊಳ್ಳೋ ಹಾಗೇನೇ ನೆರಿಗೆಗಳನ್ನ ಇಟ್ಟು ರೆಡಿ ಮಾಡ್ಕೊಳ್ಬೇಕು. ಆದರೆ ಕಲಶಕ್ಕೆ ಉಡ್ಸೋವಾಗ ಮಾತ್ರ ಈ ರೀತಿ ಸಣ್ಣ ಸಣ್ಣದಾಗಿ ನೆರಿಗೆಗಳನ್ನ ತಗೊಂಡ್ರೆ ತುಂಬ ನೆರಿಗೆಗಳು ಕಾಣಿಸಿದಾಗ ಚೆನ್ನಾಗಿ ಕಾಣಿಸುತ್ತೆ ಕಲಶ. ಹಾಗಾಗಿ ನಾನು ಸಣ್ಣ ಸಣ್ಣದಾಗಿ ನೆರಿಗೆಗಳನ್ನ ತಗೊಳ್ತಾ ಇದ್ದೀನಿ. ಈ ರೀತಿ ಸಣ್ಣ ಸಣ್ಣ ನೆರಿಗೆಗಳನ್ನ ತಗೊಂಡು ನಮಗೆ ಕೈಯಲ್ಲಿ ಹಿಡ್ಕೊಳ್ಳೋಕ್ಕಾಗುವಷ್ಟು ನೆರಿಗೆ ತಗೊಳ್ಬೇಕು. ಅದಾದ ನಂತರ ಅದನ್ನು ಸಮ ಮಾಡಿಕೊಂಡು ಒಂದು ಪಿನ್ ಹಾಕ್ಕೊಳ್ಬೇಕಾಗತ್ತೆ. ಈಗ ನೆರಿಗೆ ಭಾಗಗಳೆಲ್ಲ ಪಿನ್ ಮಾಡ್ಕೊಂಡಾಗಿದೆ. ಈಗ ಸೆರಗಿನ ಭಾಗಕ್ಕೆ ಹೋಗೋಣ. ಸೆರಗು ಕೂಡ ಇದೇ ರೀತಿ ಸಣ್ಣ ಸಣ್ಣದಾಗಿ ನೆರಿಗೆಗಳನ್ನ ತಗೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಸಣ್ಣ ಸಣ್ಣದಾಗಿ ನೆರಿಗೆಗಳನ್ನ ತಗೊಳ್ಳಿ. ಮತ್ತು ಬೆಳ್ಳಿ ಸಾಮಾನು ಕೂಡ ಅಷ್ಟೇ, ನಾನು ಮನೆಯಲ್ಲಿ ಸೇವಿಂಗ್ಸ್ ಮಾಡ್ಕೊಂಡಿದ್ದ ಹಣದಲ್ಲೇ ಕೂಡ ಈ ಬೆಳ್ಳಿ ಮುಖವಾಡ, ಕಲಶ ಇವುಗಳನ್ನೆಲ್ಲ ನಾನು ಖರೀದಿ ಮಾಡಿದ್ದು. ಇದನ್ನು ಕೂಡ ನಾನು ನಾಕೋಡ ಜ್ಯುವೆಲ್ಸಲ್ಲಿ ಖರೀದಿ ಮಾಡಿದ್ದೀನಿ. ನೋಡಿ, ಈ ರೀತಿ ನೆರಿಗೆ ಭಾಗ, ಸೆರಗಿನ ಭಾಗ ಎಲ್ಲನೂ ನೀಟಾಗಿ ಪಿನ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ದೇವಿಗೆ ಸೀರೆ ಎಲ್ಲ ಉಡಿಸಿ ಆದಮೇಲೆ ಸೆರಗಿನ ಭಾಗ ಎಲ್ಲ ಕಂಪ್ಲೀಟ್ ಆದಮೇಲೆ ಕೆಳಗಡೆ ನಾವು ಸಣ್ಣ ಸಣ್ಣದಾಗಿ ನೆರಿಗೆಗಳು ತೊಗೊಂಡಿದ್ದೀವಲ್ಲ, ಅದನ್ನೆಲ್ಲ ಈ ರೀತಿ ಒಂದೊಂದಾಗೇ ಜೋಡಿಸ್ಕೊಂಡು ಬರಬೇಕು. ನಾನು ನಿಮಗೆ ಮೊದಲೇ ಹೇಳಿದ್ದೆ ನೋಡಿ, ಸಣ್ಣ ಸಣ್ಣದಾಗಿ ನೆರಿಗೆಗಳು ತೆಗೆದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಹಾಗೆ ಈ ಇಷ್ಟು ನೆರಿಗೆಗಳು ಕೂಡ ನಿಮಗೆ ಕಲಶಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ಇದನ್ನೆಲ್ಲ ಸಮ ಮಾಡ್ಕೊಂಡು ಬರ್ಬೇಕು ಹೀಗೇನೆ. ಹೀಗೆ ಮಾಡೋದ್ರಿಂದ ನಿಮಗೆ ಮುಂಭಾಗದಲ್ಲಿ ನೆರಿಗೆಯ ಭಾಗ ತುಂಬ ಜಾಸ್ತಿ ನೆರಿಗೆ ತೆಗೆದಿದ್ದೀವಿ ಅನ್ನೋ ಥರದಲ್ಲಿರುತ್ತೆ, ಮತ್ತು ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಈಗ ಸೀರೆ ಪಾರ್ಟ್ ಎಲ್ಲ ಮುಗಿದ ಮೇಲೆ ನಾವು ದೇವಿಗೆ ಒಡವೆಗಳನ್ನ ಹಾಕಿ ಅಲಂಕಾರ ಮಾಡಬೇಕು. ದೇವಿಗೆ ಸೀರೆ ಉಡಿಸಿದ ಮೇಲೆ ಮೊದಲಿಗೆ ಮಾಂಗಲ್ಯವನ್ನು ಹಾಕೊಳ್ಳೋಣ. ನೋಡಿ, ಈ ರೀತಿ ನಾನು ದೇವ್ರಿಗೆ ಮಾಂಗಲ್ಯ ಹಾಕ್ತಾ ಇದ್ದೀನಿ. ದೇವಿಗೆ ಮಾಂಗಲ್ಯ ಹಾಕಿದ್ಮೇಲೆ ನಾನೀಗ ನೋಡಿ ಈ ಬೆಳ್ಳಿ ಸರನ ಹಾಕ್ತಾ ಇದ್ದೀನಿ. ಇದು ಬೆಳ್ಳಿ ಸರ ಮತ್ತು ಗೋಲ್ಡ್ ಕವರಿಂಗ್ ಇದೆ. ನಾವು ಮಿಡ್ಲ್ ಕ್ಲಾಸ್ನವರು ಒಂದೇ ಸಲ ದುಡ್ಡು ಕೊಟ್ಟು ನಾವು ತಗೊಳೋಕ್ಕಾಗೋದಿಲ್ಲ. ಹಾಗಾಗಿ ಪ್ರತಿ ತಿಂಗಳೂ ನಾಕೋಡ ಜ್ಯುವೆಲ್ಸ್ನಲ್ಲಿ ನಾನು ಚೀಟಿ ಕಟ್ಟಿ ಈ ಹಾರನ ತಗೊಳ್ತೀನಿ. ಹಾಗೆ ಇದೇ ರೀತಿ ದೇವಿಗೆ ಹಾಕೋಕ್ಕೆ ಅಂತಲೇ ತುಂಬ ಸರಗಳನ್ನ, ಹಾರಗಳನ್ನ ತಗೊಂಡಿದ್ದೀನಿ. ಈಗ ನೋಡಿ, ಇದನ್ನು ಹಾಕ್ತಿದ್ದೀನಿ ದೇವ್ರಿಗೆ. ಪೆಂಡೆಂಟ್ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಇದು. ನೋಡಿ, ಈ ಹಾರನ ಕೂಡ ನಾನು ನಾಕೋಡ ಜ್ಯುವೆಲ್ಸಿಂದನೇ ತಗೊಂಡಿದ್ದು. ಇದು ನೋಡಿ ಎಷ್ಟು ಚೆನ್ನಾಗಿದೆ, ದೇವ್ರಿಗೆಲ್ಲ ಹಾಕೋದಕ್ಕೆ ಬಹಳ ಚೆನ್ನಾಗಿ ಕಾಣಿಸುತ್ತೆ. ಈಗ ಇದನ್ನ ನಾನು ದೇವಿಗೆ ಹಾಕ್ತಾ ಇದ್ದೀನಿ.
ವರಮಹಾಲಕ್ಷ್ಮಿಗೆ ಈಗ ಡಾಬ್ ಹಾಕ್ತಾ ಇದ್ದೀನಿ. ನೋಡಿ, ಈ ರೀತಿ ಸೊಂಟಕ್ಕೆ ಡಾಬ್ ಹಾಕಬೇಕು. ಮತ್ತೆ ಇದು ಸೆಂಟ್ರಲ್ಲಿ ಕರೆಕ್ಟಾಗಿ ಕೂತ್ಕೊಂಡಿದ್ಯಾ ಅಂತ ಚೆಕ್ ಮಾಡಿ ಹಿಂದ್ಗಡೆ ಲಾಕ್ ಮಾಡಬೇಕು. ನೋಡಿ, ದೇವಿಗೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಈ ಸೊಂಟಕ್ಕೆ ಡಾಬು. ಇದು ವುಡ್ನಲ್ಲಿ ಮಾಡಿರುವಂತಹ ಪ್ರಭಾವಳಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವಿ ಹಿಂಭಾಗದಲ್ಲಿ ಪ್ರಭಾವಳಿ ಇದ್ರೆ ಇನ್ನೂ ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತ ಹೇಳಿ ನಾನು ಈ ಥರ ವುಡ್ನಲ್ಲಿ ಈ ರೀತಿ ಕಟಿಂಗ್ ಮಾಡಿಸ್ಕೊಂಡು ವೆಲ್ವೆಟ್ ಬಟ್ಟೆ ಹಾಕಿ ಅದ್ರ ಮೇಲೆ ಸ್ಟೋನ್ಸ್ ಎಲ್ಲ ಅಂಟಿಸ್ಕೊಂಡಿದ್ದೀನಿ. ಈಗ ಇದನ್ನ ದೇವ್ರ ಹಿಂದೆ ಇಡೋಣ. ನೋಡಿ, ಪ್ರಭಾವಳಿ ಈಗ ವರಮಹಾಲಕ್ಷ್ಮಿ ಹಿಂದೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಕೂಡ ಇದೇ ರೀತಿ ಪ್ರಭಾವಳಿ ಮಾಡಿ ಮನೆಯಲ್ಲಿ ಇಟ್ಕೊಳ್ಬಹುದು. ನಾನು ಇವೆಂಟ್ ಡೆಕೋರೇಟರು. ವರಮಹಾಲಕ್ಷ್ಮಿಗೆ, ಗೌರಿಗೆ ಎಲ್ಲನೂ ಅಲಂಕಾರ ಮಾಡಿಕೊಡ್ತೀನಿ. ಹಾಗೆ ಪ್ರತಿ ವರ್ಷ ವರಮಹಾಲಕ್ಷ್ಮಿಗೆ ಸೀರೆ ಉಡ್ಸೋದು, ಬ್ಯಾಕ್ ಡೆಕೋರೇಷನ್ಸು ಇವುಗಳನ್ನೆಲ್ಲ ಮನೆಗಳಿಗೆ ಹೋಗಿ ಮಾಡಿಕೊಡ್ತೀನಿ. ಕಸ್ಟಮರ್ಸ್ ನನಗೆ ಮುಂಚೆನೇ ಆರ್ಡರ್ ಮಾಡಿರ್ತಾರೆ, ಹಾಗಾಗಿ ಪ್ರತಿ ಮನೆಗಳಿಗೂ ಹೋಗಿ ನಾನು ಅಲಂಕಾರ ಮಾಡಿಕೊಡ್ತೀನಿ. ಹಾಗೆಯೇ ಮದುವೆ ಮನೆಯಲ್ಲಿ, ಉಪನಯನದಲ್ಲಿ ಎಲ್ಲದಕ್ಕೂ ಡೆಕೋರೇಷನ್ಸ್ ಎಲ್ಲ ಮಾಡಿಕೊಡ್ತೀನಿ. ಇದು ಕೂಡ ನಾನು ಡೆಕೋರೇಷನ್ಸ್ ಮಾಡಿ ಬಂದ ಹಣದಲ್ಲಿ ನಾಕೋಡ ಜ್ಯುವೆಲ್ಸ್ನಲ್ಲಿ ಪ್ರತಿ ತಿಂಗಳು ಚೀಟಿ ಕಟ್ಟಿ ತಗೊಂಡಂತಹ ಬಾಳೆಕಂಬ ಇದು. ನೋಡಿ, ಇದು ಎಷ್ಟು ಚೆನ್ನಾಗಿದೆ ಬಾಳೆಕಂಬ, ನಿಜವಾದ ಬಾಳೆಕಂಬದ ರೀತಿನಲ್ಲೇ ಇದೆ. ಮತ್ತೆ ಗೋಲ್ಡ್ ಕವರಿಂಗ್ ಮಾಡಿರುವಂತಹ ಬಾಳೆಹಣ್ಣಿನ ಗೊನೆ ಬಹಳ ಚೆನ್ನಾಗಿದೆ ಇದರ ಕುಸ್ರಿ ಕೆಲಸ. ಮತ್ತೆ ಈ ಬಾಳೆಗೊನೆ ಡಿಟ್ಯಾಚಬಲ್ ಇರೋದ್ರಿಂದ ನಮಗೆ ಎಲ್ಲ ಹಬ್ಬಗಳು ಮುಗಿದ ಮೇಲೆ ಕೂಡ ಇದನ್ನ ಎತ್ತಿಡೋದು ಕೂಡ ಸುಲಭ ಆಗಿರುತ್ತೆ. ನೋಡಿ, ಈ ರೀತಿ ಡಿಟ್ಯಾಚಬಲ್ ಇದೆ. ನಾವು ಇಲ್ಲಿ ಒಂದು ಎಲೆನ ಹೀಗೆ ಫಿಕ್ಸ್ ಮಾಡಬೇಕು. ಅದೇ ರೀತಿ ಎಷ್ಟು ಎಲೆಗಳಿರುತ್ತೋ ಅಷ್ಟನ್ನು ಫಿಕ್ಸ್ ಮಾಡಿ. ಮತ್ತೆ ಬಾಳೆಗೊನೆ ಕೂಡ ನೋಡಿ ಸಪ್ರೇಟ್ ಇದೆ ಇದು, ಇದನ್ನ ಕೂಡ ನಾವಿಲ್ಲಿ ಹಾಕ್ಬೋದು. ಮತ್ತೆ ಎಲ್ಲ ಫಂಕ್ಷನ್ ಮುಗಿದ್ಮೇಲೆ ಇದನ್ನ ಎತ್ತಿಡೋದಕ್ಕೆ ಕೂಡ ನಮ್ಗೆ ಅನುಕೂಲವಾಗಿರುತ್ತೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೇಗೆ ತಯಾರಿ ಮಾಡ್ಕೊಳ್ಬೇಕು, ಹೇಗೆ ಪೂರ್ವ ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕು, ಪೂಜಾ ತಯಾರಿಗಳೇನೇನಿದೆ ಅವುಗಳನ್ನೆಲ್ಲನೂ ನಾನು ಈ ವಿಡಿಯೋ ಮೂಲಕ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಉಪಯೋಗ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೇನೇ ಬೆಂಗಳೂರಿನಲ್ಲಿ ಇರುವಂತಹ ಯಾರಿಗೇ ಆದ್ರೂ ವರಮಹಾಲಕ್ಷ್ಮಿಗೆ ಸೀರೆ ಉಡಿಸ್ಬೇಕು ಅಥವಾ ಇದರ ಸಿದ್ಧತೆಗಳು ಮಾಡ್ಕೊಡ್ಬೇಕು ಅಂತಿದ್ರೆ ಮುಂಚಿತವಾಗಿ ನನಗೆ ಕರೆ ಮಾಡಿ ಆರ್ಡರ್ ಬುಕ್ ಮಾಡ್ಕೊಳ್ಳಿ. ನನ್ನ ಮೊಬೈಲ್ ಸಂಖ್ಯೆ 9740365016. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.
ನಮಸ್ಕಾರ. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಎಲ್ಲರಿಗೆ. ಇವಾಗ ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಶುರು ಆಗ್ತಾ ಇದೆ. ಅದರಿಂದ ನಮ್ಮ ಅಂಗಡಿಯಲ್ಲಿ ಇವಾಗೆಲ್ಲ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಲಕ್ಷ್ಮಿ ಮಖವಾಡ ಅಂತ ಒಂದು ಸ್ಪೆಷಲ್ ಫಿನಿಶಿಂಗ್ದು ಶುರು ಆಗಿದೆ. ಸೊ ನಾನು ನಿಮ್ಗೆ ತೋರಿಸ್ತೀನಿ ಎಂಥ ಎಂಥ ವೆರೈಟೀಸ್ ಇದೆ ನನ್ನ ಹತ್ರ. ನೋಡಿ, ಇದು ಬಂದುಬಿಟ್ಟು ಲಕ್ಷ್ಮಿ ಮಖವಾಡ. ಇದರಲ್ಲಿ ಎಷ್ಟು ಎಲ್ಲ ಸೈಜ್ ಸಿಕ್ಕತ್ತೆ ನಿಮಗೆ. 1/4 kg, 100 gram, 50 gram, 20 gram, ಯಾವ ಸೈಜ್ ಬೇಕಂದ್ರೂ ಇದೆ. ಡೆಕೋರೇಷನ್ ಇದೆ. ಇದೆಲ್ಲ ನಾವೇ ಮಾಡೋದು. ನೋಡಿ, ಇದೆಲ್ಲ ಫುಲ್ ಬಂದು ಡೆಕೋರೇಷನ್ ಮಾಡಿರೋದು. ಇದೆಲ್ಲ ಆಭರಣ ಬಂದುಬಿಟ್ಟು ಸಪ್ರೇಟಾಗಿದೆ. ಆ ಸಪ್ರೇಟ್ ಹಾಕೋದು. ನೀವು ಪ್ಲೇನ್ ಬೇಕಂದ್ರೂ ನಿಮಗೆ ಪ್ಲೇನ್ ಸೈಜ್, ಪ್ಲೇನ್ ಟೈಪನ್ನು A to Z size ಎಲ್ಲ ಸಿಕ್ಕತ್ತೆ. ಅದಾದಮೇಲೆ ಇವಾಗೆಲ್ಲ ಸ್ವಲ್ಪ ಫ್ಯಾಷನ್ ಶುರು ಆಗಿದೆ, ಆಕ್ಸಿಡೈಸ್ ಪಾಲಿಸು ಎಂಟಿಕ್ ಫಿನಿಶ್ ಅಂತ. ಇದು ಎಂಟಿಕ್ ಫಿನಿಶಿಂದ ಇದಿದೆ. ಇದರಲ್ಲಿನೂ ನಿಮ್ಗೆ ಸೈಜಸ್ಸು ಯಾವ ಸೈಜ್ ಬೇಕಾದ್ರೂ ಸಿಕ್ಕತ್ತೆ ನಿಮಗೆ. ಸಪ್ರೇಟಾಗಿ ಚಿನ್ನದ್ದು ತಾಲಿ ಸಪ್ರೇಟ್ ಹಾಕ್ಸ್ಬೇಕಂದ್ರೂ ಆಗ್ಬೋದು, ಇಲ್ಲ ಆಭರಣ ಬೇಕಂದರೆ ಚಿನ್ನದ ಬೇಕಾದ್ರೂ ಇದಕ್ಕೆ ಸಪ್ರೇಟಾಗಿ ಸಿಕ್ಕತ್ತೆ, ಹಾಕೋಬೋದು. ನಿಮ್ಗೆ ಯಾವ ಥರ ಚಾಯ್ಸ್ ಬೇಕೋ ಮಾಡ್ಬೋದು.
MANTRALAYA Yativara ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಎಲ್ರಿಗೂ ನಮಸ್ಕಾರ. ಇನ್ನೇನು ರಾಯರ ಆರಾಧನೆಗೆ ನಮ್ಮಲ್ಲಿ ಎಲ್ಲರೂ ಬಂದು ಸುಮಾರು ವಸ್ತ್ರಗಳನ್ನು ತೊಗೊಂಡೋಗಿದ್ದೀರಾ ಚಾನಲ್ ನೋಡಿ, ಎಲ್ರಿಗೂ ಧನ್ಯವಾದಗಳು. ಇನ್ನೇನು ವರಮಹಾಲಕ್ಷ್ಮಿನೂ ಹತ್ತಿರ ಬಂತೀಗ. ವರಮಹಾಲಕ್ಷ್ಮಿಗೆ ಮನೆಯಲ್ಲಿ ಅಲಂಕಾರ ಮಾಡುವಂತಹ ವಸ್ತ್ರಗಳು, ರೇಷ್ಮೆ ವಸ್ತ್ರಗಳಾಗಲಿ ಸೀರೆಗಳಾಗಲಿ ಎಲ್ಲ ಥರ ಐಟಮು ನಾವು ಹೊಸ ಥರದ್ದೆಲ್ಲ ತರಿಸಿ ಇಟ್ಟಿದ್ದೀವಿ. ಎಲ್ಲರೂ ಅಂಗಡಿಗೆ ದಯವಿಟ್ಟು ಬಂದು ಪರ್ಚೇಸ್ ಮಾಡಿ ಹೋಗಬೇಕು ಅಂತ ನಮ್ಮ ಕಡೆಯಿಂದ ಒಂದು ವಿನಂತಿ. ವರಮಹಾಲಕ್ಷ್ಮಿ ಅಲಂಕಾರಕ್ಕೆ ಸೀರೆ ಎದ್ದಿ ಕಾಣುವಂತಹ ಸೀರೆಗಳು ತರಿಸಿದ್ದೀವಿ, ಫ್ಯಾನ್ಸಿ ಆಗಿರೋ ಥರ ಸೀರೆಗಳು ತರಿಸಿದ್ದೀವಿ. ಇದು ಬ್ರೈಟಾಗಿ ಗ್ರ್ಯಾಂಡಾಗಿ ಕಾಣುವಂಥ ಸೀರೆಗಳಲ್ಲಿ ಫಸ್ಟು ರ್ಯಾಂಕ್ ಇದೇನೆ. ಫುಲ್ಲು ಸೀರೆ ಟಿಶ್ಯೂ ಬರುತ್ತೆ, ಪ್ಲಸ್ಸು ಬಾಡಿ ಫುಲ್ಲು ನಿಮಗೆ ಮೀನಾ, ಡಬಲ್ ಕಾರ್ಡ್ ಮೀನಾ ಇರುತ್ತೆ. ಸೆರಗು ಅದ್ಭುತವಾಗಿರುತ್ತೆ, ಮೀನಾಕಾರಿ ಕಲಂಕಾರಿ ಎರಡೂ. ಸೀರೆ ಪರ್ಯಂತ ನಿಮಗೆ ಫುಲ್ಲು ಸೀರೆ ಇದೇ ಥರ ಫುಲ್ಲು ಗ್ರ್ಯಾಂಡ್ ಇರುತ್ತೆ. ಅದಲ್ಲದೆ ನಿಮಗೆ ಬ್ಲೌಸು ಟಿಶ್ಯೂ ಅಲ್ಲೇ ಇರುತ್ತೆ, ಫುಲ್ಲು ಗ್ರ್ಯಾಂಡಾಗಿ ಕಾಣುತ್ತೆ ಸೀರೆ. ಅಲಂಕಾರಕ್ಕೆ ಫಸ್ಟ್ ರ್ಯಾಂಕ್ ಕೊಡುವಂಥ ಸೀರೆಗಳಿದು. ನೋಡಿ, ಇಷ್ಟು ಹೊತ್ತು ತೋರಿಸಿದ್ದು ಸ್ವಲ್ಪ ಫ್ಯಾನ್ಸಿ ಆಗಿರೋ ಥರ ತೋರಿಸಿದೆ. ಟ್ರೆಡಿಷ್ನಲಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಕಾಣೋ ಥರಂತಹ ಅಲಂಕಾರಕ್ಕೆ ಜೋರಾಗಿ ಕಾಣುವಂತಹ ಸ್ಯಾರಿ ಇದು. ಬಾರ್ಡರ್ ರೆಟಪೆಟ್ ಬಾರ್ಡರ್ ಅಂತೀವಿ, ಅಂದರೆ ಎರಡು ಬೆಂಟೆಕ್ಸ್ ಬಾರ್ಡರ್ ಅಂತಲೂ ಹೇಳ್ತೀವಿ, ರೆಟಪೆಟ್ ಬಾರ್ಡರ್ ಅಂತಲೂ ಹೇಳ್ತೀವಿ. ಸೀರೆ ಪೂರ್ತಿ ಈ ಥರ ಲೈನಿಂಗ್ ವರ್ಕ್ ಇರುತ್ತೆ, ಮಧ್ಯ ಮಧ್ಯದಲ್ಲಿ ಬುಟ್ಟ ಇರೋದು ಒಂಥರ ಡಿಫ್ರೆಂಟಾಗೂ ಕಾಣುತ್ತೆ. ಸೆರಗು ಅದೇ ಥರ 480 ಜಕಾಟ್ ಪ್ಯಾಟರ್ನ್ ಹೇಳಿದ್ನಲ್ಲ ಅಂಥದ್ದೇ ಬರುತ್ತೆ. ಸೀರೆ ಪರ್ಯಂತ ನಿಮಗೆ ಒಳಗಡೆ ಹೋಗುತ್ತಾ ದೂರ ದೂರ ಆಗಿ ಡಿಫ್ರೆಂಟ್ ಆಗಿ ಕಾಣುವಂಥ ಟ್ರೆಡಿಷ್ನಲ್ ವರ್ಕ್ ಇದು. ಇನ್ನೊಂದು ಸೀರೆ ತೋರಿಸ್ತೀನಿ ನೋಡಿ ಈಗ. ಇವಾಗ ಫಸ್ಟ್ ಮೊದಲು ಎರಡು ಸೀರೆ ತೋರಿಸಿದ್ದು ನಿಮಗೆ ಫುಲ್ಲು ಗ್ರ್ಯಾಂಡ್ ಸೀರೆಗಳು. ಇದು ಅದೇ ಗ್ರ್ಯಾಂಡ್ನೆಸ್ಸಲ್ಲೇ ಸ್ವಲ್ಪ ಫ್ಯಾನ್ಸಿಯಾಗಿ ಡಿಫ್ರೆಂಟಾಗಿ ಕಾಣೋ ಥರ ಸೀರೆ ಇದು.
ಈ ಸೆರಗಿದೆಯಲ್ಲ, ಈ ಸೆರಗನ್ನು ನಾವು 480 ಜಕಾರ್ಡ್ ಸೆರಗು ಅಂತೀವಿ. ಅಂದರೆ ನಿಮಗೆ ಕಟ್ ವರ್ಕ್ ಥರ ಎರಡೂ ಕಡೆ ಪ್ಲೇನ್ ಬಂದು ಮಧ್ಯದಲ್ಲಿ ಒಂದು ಸೆಪರೇಟ್ ಪ್ಯಾಟರ್ನ್ ಕೊಟ್ಟಿರ್ತಾರೆ. ಬಾರ್ಡ್ರು ಟೆಂಪಲ್ ಬಾರ್ಡ್ರ್ ಥರ ಇರುತ್ತೆ. ಬಾರ್ಡ್ರ್ ಗಟ್ಟಿ ಬಾರ್ಡ್ರ್ ಇರೋದಕ್ಕೆ ಅಲಂಕಾರಕ್ಕೆ ಸೂಪರಾಗಿ ಕಾಣುತ್ತೆ. ಅದೇ ಥರ ಸೀರೆ ಪರ್ಯಂತ ನಿಮಗೆ ಕೆಲಸ ಒಂಥರ ಫ್ಯಾನ್ಸಿಯಾಗಿ ಕಾಣುತ್ತೆ, ಬ್ರೊಕೇಡ್ ವರ್ಕು. ನೀವು ಇಲ್ಲಿ ನೋಡಿದ್ರೆ ಈ ಸೆಂಟ್ರಲ್ ಪ್ಲೇನ್ ಪ್ಯಾಟರ್ನ್ ಇದೆಯಲ್ಲ, ಈ ಪ್ಯಾಟರ್ನ್ ಎರಡು ಸೀರೆಗೆ ಒಂಥರ ವೈವಿಧ್ಯಮವಾದ ಡಿಸೈನ್ ಹೇಳಕ್ಕೆ ಹೋದರೆ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವರಮಹಾಲಕ್ಷ್ಮಿ ತಮ್ಮೆಲ್ಲರಿಗೂ ಸುಖ, ಸಂಪತ್ತು, ಸಮೃದ್ಧಿ ಎಲ್ಲವನ್ನೂ ನೀಡಲಿ ಎಂದು ಹಾರೈಸ್ತೀನಿ. ನಮಸ್ಕಾರ.
Dim dum da da dim da na dim dum da na da dim da na dim dum da na da na dim da na da dim da na na.